K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿವೈಎಫ್ಐ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ರಾರಾವಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಡಿವೈಎಫ್ಐ ಸಂಘಟನೆಯ ವಿಸ್ತೃತ ಸಭೆ ಮಾಡಿ ಸದಸ್ಯತ್ವ ಚಾಲನೆಯನ್ನು ಜಿಲ್ಲಾ ಕ್ರೀಡಾ ಕಾರ್ಯದರ್ಶಿ ನಾಗಭೂಷಣ ಅವರು ನೀಡಿದರು. ಇದೇ ಸಂದರ್ಭದಲ್ಲಿ ಡಿವೈಎಫ್ಐ ಜಿಲ್ಲಾ ಕಾರ್ಯದರ್ಶಿಯಾದ ಸ್ವಾಮಿಯವರು ಮಾತನಾಡಿ, ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ರಾರಾವಿ ಗ್ರಾಮದ ಸಮಸ್ಯೆಗಳಾದ ಕುಡಿಯುವ ನೀರು, ಚರಂಡಿ, ತಂಗುದಾಣ ಮತ್ತು ರಸ್ತೆ ತೆರವು, ಸಿಸಿ ರಸ್ತೆ ಸೇರಿದಂತೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿ ಅಕ್ರಮವಾಗಿ ಸರ್ಕಾರಿ ಜಾಗವನ್ನು ಕಬ್ಜಾ ಮಾಡಿರುವ ಅವರ ಮೇಲೆ ಕ್ರಮ ಜರುಗಿಸುವಂತೆ ನೋಟಿಸ್ ಬಂದರೂ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಆದ್ದರಿಂದ ಕೂಡಲೇ ತೆರವುಗೊಳಿಸಲು ಒತ್ತಾಯಿಸಿ ಇತರೆ ಸಮಸ್ಯೆಗಳ ಕುರಿತಂತೆ ಇದೇ ತಿಂಗಳು ಇಪ್ಪತ್ತೊಂದರಂದು ಸಿರುಗುಪ್ಪ ತಾಲೂಕು ಕಚೇರಿ ಮುಂದೆ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಸಂಘದ ಮುಖಂಡರಾದ ಸ್ವಾಮಿಯವರು ತಿಳಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಸಂಘಟನೆಯ ಮುಖಂಡರುಗಳು ಏನು ಮಾತನಾಡಿದ್ದಾರೆ ಎಂಬುದನ್ನು ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಜಿಂದಾಬಾದ್ ಜಿಂದಾಬಾದ್. ಮುಂದೆ ನಡೆಯುವಂತ ಇಪ್ಪತ್ತೊಂದನೇ ತಾರೀಕು ಹೋರಾಟ ಯಶಸ್ವಿ ಆಗಲಿ. ನಾವೆಲ್ಲರೂ ಒಂದಾಗೋಣ, ಒಂದಾಗೋಣ. ಆತ್ಮೀಯ, ಈ ದಿನ ಒಂದು ನಾವು ವಿಸ್ತೃತ ಸಭೆ ಮಾಡಿ ಮುಂದಿನ ಒಂದು ಇಪ್ಪತ್ತೊಂದನೇ ತಾರೀಕಿನ ಒಂದು ಹೋರಾಟ ರೂಪುರೇಷನ ಮಾಡಿದ್ದೀವಿ. ಅವತ್ತಿನ ಇಪ್ಪತ್ತೊಂದನೇ ತಾರೀಕು ನಾವೆಲ್ಲರೂ ಸೇರೋಣ. ಅಷ್ಟರೊಳಗಡೆ ನಮ್ಮನಲ್ಲಿ ಮತ್ತು ಆಮೇಲೆ ನಮ್ಮ ಸುತ್ತಮುತ್ತ ನಮ್ಮ ಗ್ರಾಮದಲ್ಲಿರೋಂಥ ಎಲ್ಲ ಕುಟುಂಬಗಳ ಮಧ್ಯೆ ನಾವು ಹೋಗಿ ಮೆಂಬರ್ಶಿಪ್ ಮಾಡಿ ಮೆಂಬರ್ಶಿಪ್ ನೋಂದಣಿ ನಾವು ಇಂಥ ಸಮಸ್ಯೆಗಳು ಮಾಡ್ದಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಸದಸ್ಯರಾಗಬೇಕು. ಈ ಸದಸ್ಯರು ಒಳಗೊಂಡಂತೆ ಈ ಒಂದು ಇಪ್ಪತ್ತೊಂದನೇ ತಾರೀಕು ಹೋರಾಟ ಮಾಡ್ತೀವಿ ಅಂತ ನೀವೆಲ್ಲರೂ ವಿಷಯಗಳು ಹೇಳ್ಬೇಕು. ಜೊತೆ ಜೊತೆಗೇನೆ ಇಲ್ಲಿರೋಂಥ ಗ್ರಾಮದಲ್ಲಿರೋಂಥ ಎಲ್ಲ ಸಮಸ್ಯೆಗಳು ಹೇಳಿ ಅವ್ರಿಗೆ ಮನವರಿಕೆ ಮಾಡಿ ಆ ಹೋರಾಟಕ್ಕೆ ಕೈ ತರಂಗ ಆಗ್ಬೇಕಂತ ಹೇಳ್ತಾ ಈ ಒಂದು ಈ ಸಂದರ್ಭದಲ್ಲಿ ನಮ್ಮ ಮೊದಲದಾಗಿ ಡಿ ಎಫ್ ಐನ ಸದಸ್ಯತ್ವ ಚಾಲನೆಯನ್ನ ನಮ್ಮ ಕ್ರೀಡಾ ಕಾರ್ಯದರ್ಶಿಯಾದಂಥ ನಾಗಭೂಷಣ್ ಅವರು ನೆರವೇರಿಸ್ಬೇಕಂತ ಹೇಳಿ ಅವರಲ್ಲಿ ಮನವಿ ಮಾಡ್ತೇವೆ.
ಇದು ಸಂಘಟನೆ ಸಾಮಾನ್ಯವಾದ ಸಂಘಟನೆ ಅಲ್ಲ, ಜಾತಿವಾದಿ ಸಂಘಟನೆ ಅಲ್ಲ. ಇಲ್ಲಿ ಎಲ್ಲರೂ ಸಹೋದರಿಯತೆಯಾಗಿ ಬಾಳ್ಬೇಕು. ಆಮೇಲೆ ಇದು ನನ್ನ ಏರಿಯಾ, ನನ್ನ ಊರು ಇದು ಅಂತಂತೇಳಿ ಎಲ್ಲಾರನ್ನ ಒಗ್ಗೂಡಿಸುವಂತ ಸಂಘಟನೆ ಇದು. ಈಗ ಯಾಕಂದ್ರೆ ನಾವು ಜಾತಿ ಸಂಘಟನೆ ಯಾವತ್ತೂ ಮಾಡಿಲ್ಲ, ಮಾಡೋಕ್ಕೂ ಹೋಗೋದಿಲ್ಲ. ಹಾಗಾಗಿ ಈ ಏನು ಚಾಲನೆ ನೀಡ್ತಕ್ಕಂಥ ನಮ್ಮ ಈ ಗ್ರಾಮದಲ್ಲಿ ಮತ್ತೆ ನಮ್ಮ ಸಂಡೂರು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅವರ ತಂಡವರಿಗೂ ಕೃತಜ್ಞತೆ ತೋರಿಸುತ್ತಾ, ಹಾಗೆ ನಮ್ಮ ಬಳ್ಳಾರಿ ಜಿಲ್ಲೆಯ ಸಮಿತಿಯಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಕಾರ್ಯದರ್ಶಿ ಇರ್ತಕ್ಕಂಥ ಎ ಸ್ವಾಮಿಯವರಿಗೂ ಕೃತಜ್ಞತೆ ತಿಳಿಸುತ್ತಾ, ಅದೇ ರೀತಿಯಾಗಿ ಏನು ಈ ಚಾಲನೆಯನ್ನ ನೀಡ್ತಕ್ಕಂಥ ನನ್ನ ಎಲ್ಲ ಸಹೋದರರೇ ಇರ್ತಕ್ಕಂಥ ಅಣ್ಣ ತಮ್ಮಂದಿರು ಹಾಗೂ ಅಕ್ಕಂದಿರಿಗೂ ಈ ಕೃ ಇವತ್ತಿನ ದಿನದಲ್ಲಿ ಒಂದು ಉತ್ತಮ ಮಟ್ಟದಲ್ಲಿ ಈ ಯಶಸ್ವಿ ಅಂತ ಕಾಣ್ಬೋದು. ಯಾಕಂದ್ರೆ ಆರಂಭದಲ್ಲಿ ನಾವು ಇಷ್ಟು ಜನಸಂಖ್ಯೆ ಕಾಣ್ತಾ ಇದೀವಿ ಅಂದ್ರೆ ಕೆಲವೊಂದು ಭಾಗದಾಗ ನಾವು ಹೋದ್ರೂ ಸಹ ಕೂಡ ಬರೋದೇ ಇಲ್ಲ. ಇವತ್ತು ನನಗೆ ಬಹಳ ಖುಷಿ ಆಯ್ತು. ಆ ಮಾತಾಡ್ಬೇಕಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಅದ ಮಾತಾಡ್ಬೇಕಂದ್ರೆ ನಾವು ಹಾಡು ಭಾಷೆಯಲ್ಲಿ ಹೇಳ್ಬೇಕಂತಂದ್ರೆ ಹೇಳ್ತಾ ಇದೀವಿ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಮತ್ತೊಂದು ಮಗದೊಮ್ಮೆ ಎಲ್ಲರೂ ಹೃತ್ಪೂರ್ವಕ ತಿಳಿಸುತ್ತಾ, ಇದನ್ನ ಮುಂದೆ ಏನು ಇಪ್ಪತ್ತೊಂದನೇ ತಾರೀಕು ಈ ಹೋರಾಟದಲ್ಲಿ ನಿರಂತರವಾಗಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಏನಾದರೂ ಅದ್ರ ಒಳಗಡೆನೆ ನಿರ್ದಿಷ್ಟ ಧೋರಣೆಯಲ್ಲಿ ಏನಾದರೂ ಅಧಿಕಾರಿಗಳು ಬಂದು ಕೊಂಡ್ಲೇ ಇದ್ದ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಲ್ಲಿ ಕ್ರಮವನ್ನು ತಗೊಂತೀವಿ ಅಂತ ಹೇಳ್ತಾ, ಇವತ್ತನೇ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಿರುಗುಪ್ಪ ತಾಲೂಕು ಅಧ್ಯಕ್ಷರಿರ್ತಕ್ಕಂಥ ಮತ್ತು ಅದೇ ನಮ್ಮ ರಾಜ್ಯ ಸಮಿತಿಯಲ್ಲಿ ಸಹ ಕೂಡ ಸ್ವಾಮಿಯವರು ಇದ್ದಾರೆ, ಅವರಿಗೆ ನಾವು ತಿಳಿಸುತ್ತಾ ಈ ಊರಿನ ಎಲ್ಲ ಹಿರಿಯರಿಗೂ ಮುಖಂಡರಿಗೂ ತಿಳಿಸುತ್ತಾ ನಾನು ಎರಡು ಮಾತುಗಳನ್ನ ಮಾತಾಡೋಕ್ಕೆ ಅವಕಾಶ ಮಾಡಿಕೊಂಡ್ರೆ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಹಿಂದ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.